Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೆಶಾಯ ಹನ್ನೆರಡು ಐದು, ಯೆಹೋವನನ್ನು ಗಾನದಿಂದ ಸ್ತುತಿಸಿರಿ, ಆತನು ಮಹಿಮೆಯ ಕಾರ್ಯಗಳನ್ನು ಮಾಡಿದ್ದಾನೆ. ಪ್ರಿಯ ದೇವ ಜನರೇ, ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಅತಿಶಯಗಳಿಗಾಗಿ ಮತ್ತು ನಾವು ಅನ್ಯ ಜನಗಳ ನಿಂದೆಗೆ ಗುರಿಯಾಗದಂತೆ ಆತನು ಮಾಡಿದ ಉಪಕಾರಕ್ಕಾಗಿ ಮತ್ತು ನಾವು ಯಾವ ಸಮಯದಲ್ಲೂ ಕೂಡ ಆಶಾಭಂಗ ಪಡದಂತೆ ಆತನು ಮಾಡಿದ ಅತಿಶಯಕ್ಕಾಗಿ ಮತ್ತು ಸಹಾಯಕ್ಕಾಗಿ ನಾವು ಆತನಿಗೆ ಯಾವಾಗಲೂ ಕೂಡ ಎಡಬಿಡದೆ ಆತನಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುತ್ತಾ ಮತ್ತು ಹೊಸ ಹೊಸ ಹಾಡುಗಳನ್ನು ರಚಿಸಿ ಆತನನ್ನು ಆರಾಧಿಸುತ್ತಾ ಆತನ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ಪ್ರಜ್ವಲಿಸೋಣ. ನಮ್ಮ ತಂದೆಯಾದ ದೇವರು ಒಳ್ಳೆಯವರಾಗಿದ್ದಾರೆ. God bless you. Amen. Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೆಶಾಯ ಹನ್ನೆರಡು ಐದು, ಯೆಹೋವನನ್ನು ಗಾನದಿಂದ ಸ್ತುತಿಸಿರಿ, ಆತನು ಮಹಿಮೆಯ ಕಾರ್ಯಗಳನ್ನು ಮಾಡಿದ್ದಾನೆ. ಪ್ರಿಯ ದೇವ ಜನರೇ, ದೇವರು ನಮ್ಮ ಜೀವಿತ.